ಸರ್ ಈಗ ಅದೇ ನಾನು ಹೇಳಿದೆ ನಿಮಗೆ ನಾಲ್ಗಿದೆ ಅಂತ ಏನೇನೋ ಮಾತಾಡಿದಾರೆ ಏನೂ ಪ್ರಯೋಜನ ಇಲ್ಲ ಸರ್ ಜನ ಬುದ್ಧಿವಂತರಿದ್ದಾರೆ ಭಾಳ ಬುದ್ಧಿವಂತರಿದ್ದಾರೆ ಈಗ ನಾನೇನೋ ಮಾತಾಡಿದೆ ಅಂದರೆ ನಾನು ಯಾಕೆ ಮಾತಾಡ್ತೀನಿ ಅಂತ ಅರ್ಥ ಮಾಡ್ಕೊಳ್ತಾರೆ ತಕ್ಷಣವೇ ಸ್ಪಂದಿಸ್ತಾರೆ ಸೋಷಿಯಲ್ ಮೀಡ್ಯಾಗಳು ಹೋಗಿ ನೋಡಿ ಒಂಚೂರು ಆ ಹೇಳಿಕೆಗಳಿಗೆ ಜನ ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಸುಮ್ಮನೆ ಸೋಷಿಯಲ್ ಮೀಡ್ಯಾ ತೆಗೆದು ನೋಡಿ ನಾವು ಬಿಜಾಪುರದಲ್ಲಿ ಒಳ್ಳೆ ಕೆಲಸ ಮಾಡೋಣ ರಾಜಕಾರಣ ಮಾಡ್ತಕ್ಕಂಥದ್ದು ಉದ್ದೇಶ ಜನರಿಗೆ ಒಳ್ಳೇದು ಮಾಡಬೇಕು ಅಂತ ಸ್ವಾಮಿ ನನ್ನ ಥರ ಏನೋ ನಮ್ಮ ರೈತ ಮೋರ್ಚಾದ ಅಧ್ಯಕ್ಷನ ಮಾಡಿದ್ದಾನೆ ನಾನು ಏ ನಾನು ಒಬ್ಬನೇ ಶ್ರೇಷ್ಠನ ನನ್ನಂತ ಸಾವಿರಾರು ಜನ ಭಾರತೀಯ ಜನತಾ ಪಕ್ಷ ನನ್ನಕ್ಕಿಂತ ಸಮರ್ಥರಿದ್ದಾರೆ ಅದರ ಅದೃಷ್ಟ ಹಣೆ ಬರೋನು ಬೇಕಲ್ವಾ ಹಾಂ ನನ್ನನ್ನು ಗುರುತಿಸಿದ್ದಾರೆ ನನ್ನ ಕರ್ತವ್ಯ ನಾನು ಮಾಡಬೇಕಷ್ಟೇ ನೀನು ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತ ಮುಖಂಡ ಎಲ್ಲರೂ ಕೂಡ ಸಮರ್ಥರಿದ್ದಾರೆ ಮುಖ್ಯಮಂತ್ರಿ ಆಗೋದಕ್ಕೆ ಸಮರ್ಥರಿದ್ದಾರೆ ವಿರೋಧ ಪಕ್ಷ ನಾಯಕರಾಗಲಿಕ್ಕೆ ಸಮರ್ಥರಿದ್ದಾರೆ ಪದಾಧಿಕಾರಿಗಳಾಗಲಿಕ್ಕೆ ಸಮರ್ಥರಿದ್ದಾರೆ ಪಕ್ಷ ಕಟ್ಟೋದಕ್ಕೆ ಸಮರ್ಥರಿದ್ದಾರೆ ಅದು ಯಾರಿಗೇ ಒಬ್ರಿಗೆ ಅವಕಾಶ ಸಿಕ್ಕಿರ್ತದೆ ಸಿಕ್ಕಾಗ ಉಳಿದೋರೆಲ್ಲರೂ ಕೂಡ ನಮ್ಗೆ ಸಮಾಧಾನವಾಗಿ ಕಾಯಬೇಕು ಅವಾಗ ಕಾಯ್ದರೆ ಮುಂದೆ ನಮಗೆ ಅವಕಾಶ ಸಿಗ್ತದೆ ಇಲ್ಲ ಅಹಂ ಬ್ರಹ್ಮಾಷ್ಟಮಿ ಅಂದರೆ ಏನಾಗುತ್ತೆ ಹೇಳು ಕಣೆ ಬರೋ ಅಷ್ಟೇ ಕೋರ್ ಕಮಿಟಿ ನಾನು ಆ ಪ್ರಶ್ನೆಗೆ ಇಲ್ಲಿ ದಯಮಾಡಿ ಉತ್ತರ ಕೊಡಲಿಕ್ಕೆ ಇಷ್ಟಪಡೋದಿಲ್ಲ ಅದನ್ನು ನಮ್ಮ ಪಕ್ಷದ ಈಗಾಗಲೇ ವರಿಷ್ಠರು ಮಾತನಾಡಿದ್ದಾರೆ ಅದ್ರ ಬಗ್ಗೆ ಈಗಾಗಲೇ ಅವರೆಲ್ಲರೂ ಕೂಡ ಸ್ಪಷ್ಟತೆಯನ್ನು ಕೊಟ್ಬಿಟ್ಟಿದ್ದಾರೆ